ಹಾಯ್ ಫ್ರೆಂಡ್ಸ್, ನಮಸ್ತೆ. drushtibottu ಸೀರಿಯಲ್ನಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಮೊದಲಿಗೆ ದತ್ತ ದೃಷ್ಟಿ ರೂಮಲ್ಲಿ ಕೂತ್ಕೊಂಡು ದೃಷ್ಟಿ ತೆಗೆದಿಟ್ಟಿರೋ ಎಲ್ಲ ವಸ್ತುಗಳನ್ನು ನೋಡ್ತಾ ಇರ್ತಾನೆ. ನೋಡ್ತಾ, ದೃಷ್ಟಿ ನನ್ನನ್ನು ಇಷ್ಟೊಂದು ಪ್ರೀತಿ ಮಾಡ್ತಾಳಾ, ಪಾಪ ಅವಳಿಗೆ ಎಷ್ಟೊಂದು ಅವಮಾನ ಮಾಡಿಬಿಟ್ಟೆ ಅಲ್ಲ ಅಂತ ಯೋಚನೆ ಮಾಡ್ತಾ ಕೂತಿರುವಾಗ ಸಡನ್ಲಿ ಅಲ್ಲಿಗೆ ದೃಷ್ಟಿ ಬರೋದನ್ನು ಕಂಡು ಎಲ್ಲ ವಸ್ತುಗಳನ್ನು ಬೇಗ ತೆಗೆದಿಟ್ಟು ಕೊಡ್ತಾನೆ. ಆಗ ದೃಷ್ಟಿ ಅಲ್ಲಿಗೆ ಬಂದಾಗ, ಯಾಕ್ರಿ ನನ್ನ ದೊರೆ, ಏನಾಯಿತು, ತುಂಬಾ ಸೆಕೆನಾ ನಿಮಗೆ ಅಂತ ಕೇಳ್ತಾಳೆ. ಆಗ ದತ್ತ, ಯಾರದು ಆ ಫೋಟೋ, ಯಾರದು ಅಂತ ಕೇಳಿದಾಗ, ಓಹ್ ಅದಾ, ಅವತ್ತು ನೀವು ಕೇಳಿದ್ರಲ್ಲ ಯಾರ್ದದು ಫೋಟೋ ಅಂತ, ಅದೇ ಫೋಟೋ ನಮ್ಮ ಅಕ್ಕಂದು, ನೋಡಿ ಎಷ್ಟು ಸುಂದರವಾಗಿದ್ದಾರಲ್ಲ ಅಂತ ಹೇಳ್ತಾಳೆ. ಆಗ ದತ್ತ ಹೌದಾ ಅಂತಾನೆ. ಆಗ ದೃಷ್ಟಿ, ನಿಮಗೆ ತುಂಬ ಸೆಕೆ ಆಗ್ತಿರ್ಬೋದು, ಅರಮನೆ ಅಂತ ಮನೆಯಲ್ಲಿರೋರು ನೀವು, ನಮ್ಮದು ಬಡವರ ಮನೆ, ಎ ಸಿ ಎಲ್ಲ ಇರೋ ಮನೆಯಲ್ಲಿರೋ ನೀವು ನಮ್ಮ ಮನೇಲಿ ನಿಮಗೆ ಸೆಕೆ ಆಗ್ತಿರ್ಬೋದು ಅಲ್ವಾ, ಫ್ಯಾನಿನ ಗಾಳಿ ಸಾಕಾಗಿಲ್ಲ ಅಂದರೆ ಹೇಳಿ ಬೀಸಣಿಕೆ ಗಾಳಿ ಹಾಕ್ತೀನಿ ಅಂತ ತನ್ನ ಸೆರಗಿಂದ ಗಾಳಿ ಹಾಕೋಕ್ಕೆ ಶುರು ಮಾಡ್ತಾಳೆ ದೃಷ್ಟಿ. ಆಗ ದತ್ತ ಗಾಳಿ ಬೀಸ್ತಾ ಇರೋ ದೃಷ್ಟಿನ ತಪ್ಕೊಂಡು, ದೃಷ್ಟಿ ನಿನಗೆ ಎಷ್ಟೊಂದೆಲ್ಲ ಅವಮಾನ ಮಾಡಿಬಿಟ್ಟೆ, ಆದರೂ ನಿನ್ನ ತುಂಬಾ ಪ್ರೀತಿಸ್ತಾ ಇದೀಯ, ನನಗೆ ಸಂಬಂಧಪಟ್ಟಿರೋ ವಸ್ತುಗಳನ್ನ ನೀನು ಇಟ್ಕೊಂಡಿದೀಯ, ನೀನು ತುಂಬ ಒಳ್ಳೆಯವಳು, ನಾನೇ ನಿನ್ನ ತಪ್ಪಾಗಿ ಅರ್ಥ ಮಾಡ್ಕೊಂಬಿಟ್ಟೆ, ಎಷ್ಟೆಲ್ಲ ಕಷ್ಟ ಕೊಟ್ಬಿಟ್ಟೆ, ಎಷ್ಟೆಲ್ಲ ಅವಮಾನ ಮಾಡಿಬಿಟ್ಟೆ, ನಾನು ಮಾಡಿರೋ ತಪ್ಪು ನೂರಿದ್ದರೂ ನೀನು ಮಾಡಿರೋ ಒಂದೇ ತಪ್ಪನ್ನು ಹಿಡ್ಕೊಂಡು ನಾನು ನಿನಗೆ ಅವಮಾನ ಮಾಡಿಬಿಟ್ಟೆ, ನಿನಗೆ ಚಿತ್ರಹಿಂಸೆ ಕೊಟ್ಬಿಟ್ಟೆ, ನನ್ನ ಕ್ಷಮಿಸು, ಇನ್ನು ಮುಂದೆ ನಾನು ಯಾವತ್ತೂ ನಾನು ನಿನ್ನ ಜೊತೆಗಿರ್ತೀನಿ, ನಾನು ಬಿಟ್ಟು ಹೋಗಬೇಡ ಅಂತ ಅಳ್ತಾನೆ ದತ್ತ. ಈ ಕಡೆ ಕಿಶೋರ್ ಮತ್ತು ಶರಾವತಿ ಮಾತಾಡ್ತಾ ಕೂತಿರ್ತಾರೆ. ಆಗ ಶರಾವತಿ ದೇವ್ರ ಮುಂದೆ ದೀಪ ಹಚ್ಚಿ ಬಂದು ಕಿಶೋರ್ ಮುಂದೆ ನಿಂತಾಗ, ಏನು ಶರಾವತಿ ಇದು ನೀನಾ ಅಂತ ಕೇಳಿದಾಗ, ಹೌದು ನಾನೇ, ಯಾಕೆ ಕಿಶೋರ್ ಕನಸು ಕಾಣ್ತಾ ಇದ್ದೀರಾ ಅಂತ ಕೇಳಿದಾಗ, ಇಲ್ಲ ನೀನು ಇಷ್ಟೊಂದು ಒಳ್ಳೆಯವಳಾಗಿದ್ದೀಯಾ, ನೋಡು ಎಷ್ಟೊಂದು ಖುಷಿಯಾಗಿದೆಯಾ, ಆ ದೃಷ್ಟಿನ ಮನೆ ಸೊಸೆ ಅಂತ ಒಪ್ಕೊಂಡಿದ್ದಿದ್ರೆ ನಾವು ದೃಷ್ಟಿ ಮನೆಗೆ ಹೋಗಿ ಹಬ್ಬದ ಊಟ ಮಾಡಿಕೊಂಡು ಬರ್ಬೋದಿತ್ತು, ಕಷ್ಟಪಟ್ಟು ಈ ಮನೇಲಿ ಊಟ ಮಾಡೋದಾದರೂ ತಪ್ತಿತ್ತು ಅಂತ ಹೇಳಿದಾಗ ಶರಾವತಿ, ಯಾಕ್ರಿ ಮೇಷ್ಟ್ರೇ ನಾನೇನಾದರೂ ನಿಮಗೆ ಹೋಗಬೇಡ ಅಂತ ಹೇಳಿದ್ನಾ, ನೀವೇ ಹೋಗಿಲ್ಲ ಅಂತ ಶರಾವತಿ ಹೇಳಿದಾಗ ಕಿಶೋರ್, ಸ್ವಲ್ಪ ಹೊತ್ತು ನ್ಯೂಸ್ ಪೇಪರ್ ಆದರೂ ಓದ್ತೀನಿ ಅಂದರೆ ನನ್ನ ಮೈಂಡ್ ಆದರೂ ಫ್ರೆಶ್ ಆಗುತ್ತೆ ಅಂತ ನೋಡುವಾಗ ಕಾಣೆಯಾಗಿರೋ ದೃಷ್ಟಿಯ ಅಕ್ಕನ ಫೋಟೋ ನೋಡಿ ಒಂದು ಕ್ಷಣ ಶಾಕ್ ಆಗ್ತಾನೆ ಕಿಶೋರ್. ಈ ಕಡೆ ಅಳಿಯನಿಗೋಸ್ಕರ ದೃಷ್ಟಿ ಮನೆಯವರು ಎಲ್ಲ ಥರದ ಅಡಿಗೆನೂ ಸಿದ್ಧತೆ ಮಾಡಿರ್ತಾರೆ. ಆಗ ಡೈನಿಂಗ್ ಟೇಬಲ್ ಹತ್ರ ಬಂದ ದತ್ತ, ಏನಿದು ನಿಮಗೆಲ್ಲ ಗೊತ್ತಿಲ್ವಾ ನಾನು ಊಟದ ವಿಷಯದಲ್ಲಿ ಕಟ್ಟು ಅಂತ ಅಂತ ಹೇಳಿದಾಗ ಎಲ್ಲರೂ ಶಾಕ್ ಆಗಿ, ಮುಖನ ಸಪ್ಪಗೆ ಮಾಡಿಕೊಂಡು ನಿಂತ್ಕೊಂಡ್ಬಿಡ್ತಾರೆ. ಆಗ ಏನಿದು ಈ ಥರ ಎಲ್ಲ ಇದೆಯಲ್ಲ ಅಂತ ಹೇಳಿದಾಗ, ಇಲ್ಲ ನಮ್ಮ ಅಡುಗೆ ಸ್ವಲ್ಪ ಬೇರೆ, ನೀವು ತಿನ್ನೋ ಅಡುಗೆ ಬೇರೆ ಅಲ್ವಾ, ಅದಕ್ಕೆ ಅಮ್ಮ ಹಾಸನ ಕಡೆ ಅಡುಗೆನ ರುಚಿ ರುಚಿಯಾಗಿ ಮಾಡಿದ್ದಾಳೆ, ಒಂದು ಸಾರಿ ಟೇಸ್ಟ್ ಮಾಡಿ ನೋಡಿ ಅಂತ ದೃಷ್ಟಿ ಹೇಳ್ತಾಳೆ. ಅದೆಲ್ಲ ಸರಿ ದೃಷ್ಟಿ, ಆದರೆ ನನಗೊಬ್ಬನಿಗೆ ಯಾಕೆ ಎಲೆ ಹಾಕಿದ್ದೀರಾ? ಎಲ್ರಿಗೂ ಎಲೆ ಬಡಿಸಿ, ಈ ಟೇಬಲ್ನ ತೆಗೆದು ಎಲ್ರಿಗೂ ಕೆಳಗಡೆ ಊಟ ಬಡಿಸಿ, ಎಲ್ಲರ ಜೊತೆಗೆ ಊಟ ಮಾಡೋಣ ಅಂತ ದತ್ತ ಹೇಳಿದಾಗ ಎಲ್ಲರೂ ಶಾಕಾಗಿ, ಬೇಡ ಬುದ್ಧಿ, ನೀವು ಊಟ ಮಾಡಿ ಮುಂಚೆ, ಆಮೇಲೆ ನಾವು ಊಟ ಮಾಡ್ತೀವಿ ಅಂತ ಹೇಳಿದಾಗ, ಯಾಕೆ ನಾನು ನಿಮ್ಮ ಮನೆ ಅಳಿಯ ಅಲ್ವಾ, ಹಾಗಾದರೆ ಎಲ್ಲ ಜೊತೆಗೆ ಊಟ ಮಾಡೋಣ ಅಂತ ಹೇಳಿದಾಗ ಖುಷಿಯಿಂದ ಎಲ್ಲರೂ ಚಾಪೆನ ಹಾಸಿ ಊಟನ ಸಿದ್ಧತೆ ಮಾಡ್ತಾರೆ ಕೆಳಗಡೆ. ಆಗ ದೃಷ್ಟಿ, ಅಮ್ಮ ಅಪ್ಪ ನೀವು ಹೋಗಿ ಕೂತ್ಕೊಳ್ಳಿ, ನಿಮಗೂ ಬಡಿಸ್ತೀನಿ ಅಂತ ಹೇಳಿದಾಗ ಆಗ ದೃಷ್ಟಿ ತಾಯಿ, ಬೇಡ ಕಣೆ, ನೀನು ಹೋಗು ಅಳಿಯಂದ್ರ ಜೊತೆ ಊಟ ಮಾಡು, ನಾನು ಬಡಿಸ್ತೀನಿ ಅಂತ ಹೇಳಿದಾಗ ದೃಷ್ಟಿ, ಬೇಡಮ್ಮ ನಿನಗೆ ಮೊದಲೇ ಶುಗರ್ ಇದೆ, ನೀನು ಫಸ್ಟ್ ಊಟ ಮಾಡು, ನಾನು ಆಮೇಲೆ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ದತ್ತ, ಅವರಷ್ಟು ಹೇಳ್ತಾ ಇದ್ದಾರಲ್ವಾ, ಬಂದು ಕೂಡು, ನನ್ನ ಜೊತೆಗೆ ಊಟ ಮಾಡು ಅಂತ ಹೇಳ್ತಾನೆ. ಆಗ ಜೊತೆಯಲ್ಲಿ ಕೂಡ್ತಾಳೆ ದೃಷ್ಟಿ. ಆಗ ಚಿನ್ನಮ್ಮ ಎಲ್ಲ ಅಡುಗೆನ ಬಡಿಸ್ತಾ ಹೋದಾಗ ಕಾಯಿ ಹೋಳಿಗೆನ ಬಡಿಸ್ತಾಳೆ. ಆ ಕಾಯಿ ಹೋಳಿಗೆ ದತ್ತನಿಗೆ ತುಂಬಾ ಇಷ್ಟ ಆಗುತ್ತೆ. ಅದನ್ನು ತಿಂದು, ವಾವ್ ಚೆನ್ನಾಗಿದೆ, ಇನ್ನೊಂದು ಹಾಕಿ ಚಿನ್ನಮ್ಮ, ಕಾಯಿ ಹೋಳಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾನೆ. ಆಗ ದೃಷ್ಟಿ ಊಟ ಬಡಿಸ್ತಾ ಇರೋ ಅಮ್ಮನ ನೋಡಿ, ಅಮ್ಮ ನಿನ್ನ ಕೊರಳಲ್ಲಿ ಕರಿಮಣಿ ಇತ್ತಲ್ವಾ, ಯಾಕೆ ಅದನ್ನ ತೆಗೆದು ಚೈನ್ ಹಾಕ್ಕೊಂಡಿದ್ದೀಯಾ, ಕರಿಮಣಿ ತಾಳಿ ಎಲ್ಲಿ ಅಂತ ಕೇಳಿದಾಗ, ಓ ಅದಾ, ಅದನ್ನು ತೆಗೆದಿಟ್ಟು ಹೊಸದು ತಗೊಂಡೆ ಕಣೆ, ಅದೆಲ್ಲ ಆಮೇಲೆ ಹೇಳ್ತೀನಿ, ಮುಂಚೆ ಊಟ ಮಾಡು ಅಂತ ಊಟ ಬಡಿಸ್ತಾಳೆ. ಸೊ ಈ ಸಂಚಿಕೆ ಇಲ್ಲಿಗೆ ಎಂಡ್ ಆಗುತ್ತೆ. ಈ ಸೀರಿಯಲ್ ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದೊಳಗೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.